ಶಾಸಕ ಮುನಿರತ್ನರವರ ಕುತಂತ್ರಗಳು ಮತ್ತು ಅವರ ಮೇಲಿರುವಂತಹ ಈ ಪ್ರಕರಣಗಳ ಕುರಿತಂತೆ ಸಮಗ್ರವಾದಂತಹ ತನಿಖೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಎಸ್ಐಟಿಯನ್ನ ರಚನೆ ಮಾಡಿದೆ. ಈ ಎಸ್ಐಟಿಯನ್ನ ರಚನೆ ಮಾಡಿದ್ದನ್ನ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಸ್ವಾಗತ ಮಾಡುತ್ತೆ. ತ್ವರಿತಗತಿಯಲ್ಲಿ ವಿಚಾರಣೆ ತನಿಖೆಯನ್ನ ಪೂರ್ಣಗೊಳಿಸಿ ನ್ಯಾಯಾಲಯಕ್ಕೆ ಸಮಗ್ರವಾದಂತಹ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬೇಕು. ಮುನಿರತ್ನ ಅವರಿಗೆ ಕಠಿಣವಾದಂತಹ ಶಿಕ್ಷೆ ಆಗೋದಕ್ಕೆ ಬೇಕಾಗುವಂತಹ ಎಲ್ಲ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡಿ ಪೊಲೀಸ್ ಇಲಾಖೆ ಅವರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾರೆ. ಜೊತೆಗೆ ಈಗಾಗಲೇ ಇಡೀ ಈ ಪ್ರಕರಣದಲ್ಲಿ ಜನಪ್ರತಿನಿಧಿಗಳು ತಲೆ ತಗ್ಗಿಸುವಂತೆ, ನಾಡಿನ ಸಮುದಾಯಗಳು ತಲೆ ತಗ್ಗಿಸುವಂತ ರೀತಿಯಲ್ಲಿ ಇವತ್ತೊಬ್ಬ ಶಾಸಕನಾಗಿ ಇಷ್ಟು ಘೋರ ಕೃತ್ಯವನ್ನು ಮಾಡಿದಂಥದ್ದು ನಮಗೆ ಬೆಳಕಿಗೆ ಬಂದಿದೆ. ಆದರೆ ನಾಗರಿಕ ಸಂಘಟನೆಯರಾಗಿ ನಾವು ಇವತ್ತು ಭಾರತೀಯ ಜನತಾ ಪಕ್ಷ ಬಿಜೆಪಿಯ ಮುಖಂಡರುಗಳಿಗೆ ಕೆಲವು ಪ್ರಶ್ನೆಗಳನ್ನ ಕೇಳಬೇಕಾಗಿದೆ. ಶಾಸಕ ಮುನಿರತ್ನ ನಮ್ಮ ಹೊಲೆಯ ಸಮುದಾಯವನ್ನ, ನಮ್ಮ ಒಕ್ಕಲಿಗ ಸಮುದಾಯವನ್ನ ಇಷ್ಟೊಂದು ಅವಹೇಳನ ಮಾಡಿದಂತಹ ಆಡಿಯೋ, ವಿಡಿಯೋ, ದಾಖಲೆಗಳು ಎಲ್ಲವೂ ನಮ್ಮ ಎದುರುಗಡೆ ಜಗಜ್ಜಾಹೀರಾಗಿದ್ದಾವೆ. ಹೀಗಿದ್ದಾಗಲೂ ಕೂಡ ಈ ಜಾತಿ ನಿಂದನೆ, ಈ ಅಪಮಾನವನ್ನ ಸಹಿಸಿಕೊಂಡು ನಾವು ಹೋರಾಟಗಳನ್ನ ಇಲ್ಲಿ ಮಾಡ್ತಾ ಇದ್ರೆ, ಇಲ್ಲಿವರೆಗೂ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಮತ್ತು ರಾಜ್ಯದ ನಾಯಕತ್ವ ಯಾಕೆ ಮೌನವಾಗಿದೆ? ಅಂದ್ರೆ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಾ? ಆತನ ಈ ದುಷ್ಟಕೃತ್ಯಕ್ಕೆ ಬೆಂಬಲವಾಗಿ ನಿಂತಿದ್ದೀರಾ? ಅಂದ್ರೆ ದಲಿತರು, ಶೂದ್ರರು ನಿಮಗೆ ಅವಶ್ಯಕತೆ ಇಲ್ವಾ? ಈ ಬಗ್ಗೆ ಉತ್ತರ ಕೊಡಿ. ಇನ್ನು ಎರಡನೇ ಬಹಳ ಮುಖ್ಯವಾಗಿ ಈ ಪ್ರಶ್ನೆ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಂತೆ ಸ್ವತಃ ಬಿಜೆಪಿಯ ಮುಖಂಡರುಗಳನ್ನೇ ಹನಿ ಟ್ರ್ಯಾಪ್ ಮಾಡೋದಕ್ಕೆ, ಅವ್ರನ್ನ ಕೊಲೆ ಸಂಚನ್ನು ರೂಪಿಸೋದಕ್ಕೆ, ಅವ್ರನ್ನ ರಾಜಕೀಯವಾಗಿ ಮುಗಿಸಾಕೋದಕ್ಕೆ ಸ್ವತಃ ಈ ಮುನಿರತ್ನರವರೇ ಏನೆಲ್ಲ ಷಡ್ಯಂತ್ರಗಳನ್ನ, ಕುತಂತ್ರಗಳನ್ನ, ಪಿತೂರಿಗಳನ್ನ ಮಾಡಿದ್ದರು ಅನ್ನುವಂಥದ್ದು ಈಗಾಗಲೇ ಈ ಪ್ರಕರಣಗಳಿಂದ ಗೊತ್ತಾಗಿದೆ. ಹೀಗಿದ್ದಾಗಲೂ ಕೂಡ ಅವ್ರನ್ನ ಮತ್ತೆ ಪಕ್ಷದಲ್ಲಿ ಇರಿಸ್ಕೊಂಡಿದ್ದೀರಿ. ಯಾಕೆ ನೀವು ಪಕ್ಷದಿಂದ ಇನ್ನೂ ಉಚ್ಚಾಟನೆ ಮಾಡುವಂತಹ ತೀರ್ಮಾನಕ್ಕೇನು ಬಂದಿಲ್ಲ? ಈ ಬಗ್ಗೆ ಬಿಜೆಪಿಯ ನಾಯಕತ್ವ ಉತ್ತರ ಕೊಡಬೇಕು. ಮಾತೆತ್ತಿದ್ರೆ ಬಿಜೆಪಿಯವರು ಮಾತೆ, ಸಂಸ್ಕೃತಿ, ದೇವತೆ ಅಂತ ಹೇಳಿ ಮಾತನಾಡ್ತೀರಿ. ಹೆಣ್ಣು ಮಕ್ಕಳನ್ನ ಆ ಮನುಷ್ಯ ಯಾವ ರೀತಿ ಮಾತನಾಡಿದ್ದಾನೆ, ನಡೆಸ್ಕೊಂಡಿದ್ದಾನೆ, ಹೇಗೆ ಮಹಿಳೆಯರು ದುರ್ಬಳಕೆ ಮಾಡಿಕೊಂಡಿದ್ದಾನೆ, ಮಹಿಳೆಯರ ಮುಖಾಂತರ ಇಡೀ ವ್ಯವಸ್ಥೆ ಹಾಳುಗೊಳಿಸೋದಕ್ಕೆ ಎಂತ ಷಡ್ಯಂತ್ರ ಮಾಡಿದ್ದಾನೆ ಅಂತ ಹೇಳಿ ಗೊತ್ತಾಗಿದೆ. ಹೀಗಿದ್ದೂ ಕೂಡ ಮಾತೆ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋ ಬಗ್ಗೆ ಮಾತಾಡುವಂತಹ ಬಿಜೆಪಿಯವರು ಯಾಕೆ ಇಲ್ಲಿವರೆಗೂ ರಾಜಭವನ ಚಲೋ ಮಾಡಲಿಲ್ಲ? ಯಾಕೆ ಇಲ್ಲಿವರೆಗೂ ಗಾಂಧಿ ಪ್ರತಿಮೆ ಎದುರುಗಡೆ ಪ್ರತಿಭಟನೆ ಮಾಡಲಿಲ್ಲ? ಯಾಕೆ ಪಾದಯಾತ್ರೆ ಫ್ರೀಡಂ ಪಾರ್ಕಿನಲ್ಲಿ ಧರಣಿಗಳನ್ನು ಮಾಡಲಿಲ್ಲ? ಈ ಪ್ರಶ್ನೆಗಳಿಗೆ ಬಿಜೆಪಿ ಅವರಿಗೆ ಉತ್ತರ ಕೊಡಬೇಕಾಗಿದೆ. ಇನ್ನು ನಾಡಿನ ಜನತೆ, ಅದರಲ್ಲೂ ವಿಶೇಷವಾಗಿ ದಲಿತ ಸಂಘಟನೆಗಳು, ಹಿಂದುಳಿದ ಸಮುದಾಯಗಳು, ಒಬಿಸಿ ಸಮುದಾಯಗಳು, ಈಗಾಗಲೇ ನಾವು ಹೋರಾಟಗಳನ್ನು ಒಂದು ಹಂತದಲ್ಲಿ ಮಾಡಿದ್ದೀವಿ. ಇನ್ನೊಂದು ಹಂತದಲ್ಲಿ ನಮ್ಮ ವಿದ್ಯಾರ್ಥಿ ಸಂಘಟನೆಗಳು, ದಲಿತ ಸಂಘಟನೆಗಳು 1ನೇ ತಾರೀಕಿನ ಹೋರಾಟ ಮಾಡ್ತಾ ಇದ್ದಾವೆ. ಆ ಹೋರಾಟಕ್ಕೆ ಗಟ್ಟಿಯಾಗಿ ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟ ಅದರ ಜೊತೆ ನಿಲ್ತವೆ. ಆ ಹೋರಾಟವನ್ನ ಯಶಸ್ಸುಗೊಳಿಸೋದಕ್ಕೆ ನಾವೆಲ್ಲರೂ ಕೂಡ ತೀರ್ಮಾನವನ್ನ ಮಾಡಿದ್ದೇವೆ. ಇಲ್ಲಿ ರಾಜ್ಯ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೇವೆ. ರಾಜ್ಯ ಸರ್ಕಾರ ಆತನ ಮೇಲೆ ಇನ್ನೂ ಅನೇಕ ಪ್ರಕರಣಗಳು ಬೆಳಕಿಗೆ ಬರುವಂತ ಸಾಧ್ಯತೆಗಳಿದ್ದಾವೆ. ಅನೇಕ ಜನ ಭಯಭೀತರಾಗಿದ್ದಾರೆ, ದೂರು ಕೊಡೋದಕ್ಕೆ ಭಯಭೀತರಾಗಿದ್ದಾರೆ. ಅವರು ಯಾರು ಅನ್ಯಾಯಕ್ಕೊಳಪಟ್ಟಿದ್ದಾರೆ, ಯಾರು ನೋವು ಅನುಭವಿಸಿದ್ದಾರೆ, ಯಾರು ಸಂಕಟಗಳನ್ನು ಅನುಭವಿಸಿದ್ದಾರೆ, ಅವರೆಲ್ಲರಿಗೂ ಸಂಪೂರ್ಣವಾದಂತಹ ಬೆಂಬಲವನ್ನ, ಸಹಕಾರವನ್ನ, ಕಾನೂನಿನ ಸಂರಕ್ಷಣೆ ಕೊಡ್ತೀವಿ ಅನ್ನುವಂತಹ ಬೆಂಬಲವನ್ನ, ಒಂದು ವಾಗ್ವಾದವನ್ನ ರಾಜ್ಯ ಸರ್ಕಾರ ಕೊಡೋದ್ರ ಮುಖಾಂತರ ಅವ್ರ ಮೇಲೆ ಇನ್ನಷ್ಟು ದೂರುಗಳು ಏನ್ ಬರೋದಕ್ಕೆ ಸಾಧ್ಯ ಇದಾವೆ ಅವನ್ನೆಲ್ಲವನ್ನು ಕೂಡ ಸ್ವೀಕರಿಸಬೇಕು, ದೂರುದಾರರನ್ನು ಸಮರ್ಪಿಸಬೇಕು. SIT ತ್ವರಿತಗತಿಯಲ್ಲಿ ಈ ತನಿಖೆಯನ್ನು ಮಾಡೋದ್ರ ಮುಖಾಂತರ ಅವರ ಮೇಲೆ ಕಠಿಣವಾದಂತಹ ಕ್ರಮ ಆಗೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ಒಂದು. ಎರಡನೇ ಒತ್ತಾಯ ನಾವು ಇಲ್ಲಿ ಮಾಡಬೇಕಾಗಿರೋದು, ಅವರ ಶಾಸಕತ್ವವನ್ನ ರದ್ದು ಮಾಡುವಂತಹ ಅಗತ್ಯತೆ ಇವತ್ತಿದೆ. ಅದನ್ನು ರದ್ದು ಮಾಡುವಂತಹ ಅಧಿಕಾರ ಮಾನ್ಯ ಸ್ಪೀಕರ್ ಅವರಿಗೆ ಮತ್ತು ಮಾನ್ಯ ರಾಜ್ಯಪಾಲರಿಗೆ. ರಾಜ್ಯಪಾಲರು ಚಿಕ್ಕ ಚಿಕ್ಕ ವಿಚಾರಗಳಿಗೆಲ್ಲ ದೂರುಗಳನ್ನ ಬಂದ ತಕ್ಷಣ ನೋಟಿಸ್ ಕೊಡುವಂತ ಕೆಲಸಗಳನ್ನು ಮಾಡ್ತಾರೆ. ಬಿಜೆಪಿ ಹಿನ್ನೆಲೆಯಿಂದ ಬಂದಿರೋ ರಾಜ್ಯಪಾಲರು ಯಾಕೆ ಮೌನವಾಗಿದ್ದಾರೆ ಗೊತ್ತಿಲ್ಲ, ಅವರು ಮಾತನಾಡಬೇಕು. ಅವರು ತಕ್ಷಣದಲ್ಲಿ ಮಧ್ಯಪ್ರವೇಶ ಮಾಡಿ ಈ ಶಾಸಕರಿಗೆ ನೋಟಿಸ್ ಕೊಡೋದ್ರ ಮುಖಾಂತರ ಅವರ ಶಾಸಕತ್ವವನ್ನು ರದ್ದು ಮಾಡೋದಕ್ಕೆ ಬೇಕಾಗುವಂತಹ ಕಾನೂನು ಕ್ರಮಗಳನ್ನ ಈ ಸಂದರ್ಭದಲ್ಲಿ ಅವರು ತಗೊಳ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.
ಈಗಾಗಲೇ ಮಾವಳ್ಳಿ ಶಂಕರ್ ಮತ್ತು ಅನಂತ್ ನಾಯಕ್ ಅವರು ಹೇಳಿದರು. ಈ ಬಿಜೆಪಿ ಮುಖಂಡರುಗಳು ಮೊದಲಿಗೆ ಮುನಿರತ್ನಮ್ಮನ್ನ ರಾಜಕೀಯ ದ್ವೇಷಕ್ಕಾಗಿ ಈ ರೀತಿ ಆಪಾದನೆ ಮಾಡಿ ಅವರಿಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಮಾತನ್ನ ರಾಜ್ಯ ಬಿಜೆಪಿ ಮುಖಂಡರು ಹೇಳೋದು. ಆದರೆ ಇತ್ತೀಚೆಗೆ ಅವರ ಒಂದು ಜೀವವನ್ನೇ ತೆಗೆಯೋದಕ್ಕೆ ಪ್ರಯತ್ನ ಪಟ್ಟರು ಅಂತ ತಿಳಿದ ನಂತರ ಯೂ ಟರ್ನ್ ನೋಡೋದು.
ಆ ರೀತಿ ಬಿಜೆಪಿಯವರಿಗೆ ಯಾವುದೇ ಒಂದು ನೈತಿಕವಾದ ಜವಾಬ್ದಾರಿನೂ ಇಲ್ಲ ಅವರಿಗೆ.
ಎಲ್ಲ ಅವಾಂತರಗಳು ಆತನ ಇತಿಹಾಸದಲ್ಲಿ ಇದ್ದಾವೆ. ಸೊ ಇಂಥ ವ್ಯಕ್ತಿಗಳಿಗೆ ನಮ್ಮ ಪಕ್ಷಗಳು ಅವರನ್ನ ಚುನಾವಣೆಯಲ್ಲಿ ನಿಂತು ಗೆಲ್ಲುವ ಹಾಗೆ ಮಾಡುತ್ತಾರೆ. ಇದು ಒಟ್ಟು ಸಮಾಜ ತಲೆ ತಗ್ಗಿಸುವಂತಹ ವಿಚಾರ ಇದು. ಹಾಗಾಗಿ ನಾವು ಬಿಜೆಪಿ ಪಕ್ಷ, ನಾವು ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ಳೋದ್ರಿಂದ ಇಂಥ ವ್ಯಕ್ತಿಗಳಿಗೆ ಅವರು ಆಡಿರುವ ಈ ಮಾತುಗಳು ಒಂದು ಸಮುದಾಯದ ಒಂದು ವಿಚಾರವಾಗಿ ಮಾತಾಡಿರುವಂಥದ್ದು, ಅದು ಅಪಮಾನಕರವಾಗಿ ಮಾತಾಡಿರುವಂಥದ್ದನ್ನು ನಾವು ಖಂಡಿಸ್ತೇವೆ. ಕೂಡಲೇ ಆತನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಆತನ ಶಾಸಕ ಸ್ಥಾನ ಏನಿದೆ ಅದನ್ನ ರದ್ದು ಮಾಡಬೇಕು. ಸಾಧ್ಯವಾದರೆ ಆತನನ್ನ ಈ ರಾಜ್ಯದಿಂದಲೇ ಗಡೀಪಾರು ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸರ್ಕಾರ SIT ರಚನೆ ಮಾಡಿದೆ. ಆದರೆ SIT ಆದಷ್ಟು ಬೇಗ ತನಿಖೆಯನ್ನು ಪೂರ್ಣಗೊಳಿಸಿ.